ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಹೊಸ ರೆಸಿಪಿನ ಒಂದು ತರಕಾರಿಯಿಂದ, ಅಂದರೆ ಜವಾರಿ ಡಬುಮೆಣಸಿನಕಾಯಿ ಅಂದರೆ ಕ್ಯಾಪ್ಸಿಕಮ್ದಿಂದ ಪಲ್ಯ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಚಾಕುದಿಂದ ಹುಳ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿನಲ್ವ. ನೋಡಿ ಫ್ರೆಂಡ್ಸ್, ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಇಷ್ಟು ಬೆಂಡೆಕಾಯಿ ಪಲ್ಯನ ಹುಳ್ಕೊಂಡಿದ್ದೀನಿ. ಹುಳ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಗ್ಯಾಸ್ನ ಆನ್ ಮಾಡಿ ಒಂದು ಕಡಾಯಲ್ಲಿ ಇಟ್ಕೊಂಡು ಫ್ರೈ ಮಾಡೋಣ. ಫ್ರೈ ಮಾಡೋಣ ಅಂದ್ರೆ ಹುರಿಬೇಕು. ಒಂದು ಸ್ವಲ್ಪ ಹೊತ್ತು ಎಣ್ಣೆ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಹಾಗೆ ಹಸಿವು ತಿಂದ್ರೆ ಟೇಸ್ಟಾಗಿರಲ್ಲ ಅಲ್ವಾ, ಸೊ ಅದ್ರ ಸಲುವಾಗಿ ಸ್ವಲ್ಪ ಹುರಿಬೇಕು. ಕ್ಯಾಪ್ಸಿಕಮ್ ಅಡ್ ಅಡಗಾಯಿ ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲಲ್ಲ. ಕ್ಯಾಪ್ಸಿಕಮ್ದು ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಹೋಳ್ಗೆ ಒಗ್ಗರಣೆ ಹಾಕಿ ಮಾಡಿದೆ ನೋಡಿದ್ರೆ. ಆದರೆ ಇದು ಹಾಗಲ್ಲ, ಜವಾರಿ ಡಬುಮೆಣಸಿನಕಾಯಿ ಅಂದರೆ ಡಮ್ ಮೆಣಸಿನ್ಕಾಯಿ ಅಡಗಾಯಿ, ಬದನೆಕಾಯಿ ಅಡಗಾಯಿ, ಹೀರೆಕಾಯಿ ಅಡಗಾಯಿ ಎಲ್ಲ ಕೇಳಿದ್ದೀರಲ್ವ. ಆಲ್ಮೋಸ್ಟ್ ಆಲ್ ನಾನೇ ಒಂದು ಎರಡರಿಂದ ಮೂರು ವಿಡಿಯೋ ಹಾಕಿದ್ದೀನಿ ಅದನ್ನೇ. ಬಟ್ ಇದು ಕ್ಯಾಪ್ಸಿಕಮ್ ಅಡಗಾಯಿ ನೋಡಿರಿ, ಕಪ್ಪಗಾಗೋ ತನಕ ಹುರಿದು ನಾನು. ಪೂರ್ತಿ ಕಪ್ಪಗಲ್ಲ, ಸ್ವಲ್ಪ ಸ್ವಲ್ಪ ಚಿಕ್ಕೆ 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 ಬರಬೇಕು. ಅಂದರೆ ಇದಕ್ಕೆ ಕಣ್ಣು, ಹಳ್ಳಿ ಕಡೆ ಕಣ್ಣು ಬೀಳೋದಂತಾರೆ ನೋಡಿರಿ. ಸ್ವಲ್ಪ ಹಾಂ ಬಂದ್ ಮಾಡಿದ್ದೀನಿ ಇವಾಗ ಗ್ಯಾಸ್. ಚಿಕ್ಕ ಚಿಕ್ಕದಾಗಿ ಕಪ್ಪು ಕಲೆ ಬೀಳೋ ತನಕ ಹುರಿಬೇಕು. ಇವಾಗ ಸ್ವಲ್ಪ ಶೇಂಗ ಶೇಂಗಾದ ಪುಡಿ ನಿಮಗೆ ಗೊತ್ತೇ ಅದಲ್ವ, ಶೇಂಗಾನ ಒಡೆದು ಹುರಿದ ಆಮೇಲೆ ಮಿ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು, ನಾನು ಕೆಳಗಡೆ ಕೂಡ ನೋಟ್ ಮಾಡ್ಕೊತ ಬಂದೀನಿ ನಿಮ್ಗೆ ಈಸಿ ಆಗಲಿ ಅಂತ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸರಿಯಾಗಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಕಲಿಸ್ಕೊರಿ. ಸ್ವಲ್ಪ ನೀರು ಹಾಕ್ರಿ, ಕಲಸ್ರಿ, ಸ್ವಲ್ಪ ನೀರು ಹಾಕ್ರಿ, ಕಲಸ್ರಿ. ನೋಡಿರಿ, ಭಾಳ ಈಸಿ ಅದ, ಏನು ಕಷ್ಟನೇ ಇಲ್ಲ ಇದು ಮಾಡೋದು. ಇವಾಗ ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದು ಐದು ನಿಮಿಷ ಆಯ್ತಲ್ವ, ಅದು ಆರಿರುತ್ತೆ. ಇದನ್ನು ಕಲಸಿದ್ರಲ್ಲ, ಕಲಸಿದ ಆ ಬೆಂಡೆಕಾಯಿನ, ಸಾರಿ ಬೆಂಡೆಕಾಯಿನ ಡಬುಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಒಳಗಡೆ ತುಂಬಬೇಕು ನೋಡಿ, ಅದ್ರ ಒಳಗಡೆ ತುಂಬಬೇಕು. ತೋರಿಸಿದ್ದೀನಲ್ವ, ಇಷ್ಟೂ ಹಿಂಗೆ ಕಂಟಿನ್ಯೂಯಸ್ ಆಗಿ ತುಂಬಬೇಕು. ಬನ್ನಿ ಇವಾಗ ಒಗ್ಗರಣೆ ಹಾಕೋದನ್ನು ಹೇಳ್ತೀನಿ. ಸ್ವಲ್ಪ ಕಡಾಯಿಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ. ಈಸಿ ಈಸಿ ಈಸಿಯಾಗಿ ಮಾಡೋದನ್ನು ಹೆಂಗಂತ ಪಟ್ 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 ಅಂತ ಹೇಳ್ಕೊಡ್ತೀನಿ. ನೀವು ಪಟ್ ಪಟ್ ಅಂತ ಮಾಡಿಬಿಡಿ, ಪಟ್ ಪಟ್ ಅಂತ ಟೇಸ್ಟ್ ಮಾಡಿ ನೋಡಿ ಹೇಳಿಬಿಡಿ ಹೆಂಗಾಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬಿಡಿ. ಸರಿ, ಇದನ್ನು ತುಂಬಿ ಇಟ್ಟಿದ್ದೀನಲ್ವ ಎಲ್ಲ ಕ್ಯಾಪ್ಸಿಕಮ್ಮು ಅಂದರೆ ಡಬ್ಬು ಮೆಣಸಿನ್ಕಾಯಿ, ಅದನ್ನು ಇವಾಗ ಆ ಒಗ್ಗರಣೆಗೆ ಹಾಕಿ ಒಗ್ಗರಣೆಗೆ ಹಾಕಿ ಸರಿಗೆ ಸ್ಪೂನಿಂದ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ನೀರು ಹಾಕೋಣ. ಒಂದು ವಾಟಿ ಅಂದರೆ ಒಂದು ಗಿರ್ದ ಗ್ಲಾಸ್ ಅಷ್ಟು, ಒಂದು ಅರ್ಧ ಗ್ಲಾಸ್ ಹಾಕಿ ಸಾಕು. ಸರಿಯಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕಿ. ಒಂದು ವೇಳೆ ನಿಮಗೆ ತುಂಬ ರಸ ಬೇಕು, ಆಮೇಲೆ ಅನ್ನದಲ್ಲಿ ಕೂಡ ಇದೇ ರಸನ ಹಚ್ಕೊಂಡು ಉಣ್ತಿದ್ರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಒಂದು ಗ್ಲಾಸ್ ತನಕ. ಇಲ್ಲ ನಮಗೆ ಬೇರೆ ಜಸ್ಟ್ ಪಲ್ಯಕ್ಕೆ ಬೇಕು ಅಂದರೆ ಕೇವಲ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ. ನೋಡಿ, ಪಲ್ಯನ ತುಂಬ ಕುದೀತಾ ಕುದಿಸ್ಬೇಕು, ತುಂಬ ಅಂದರೆ ತುಂಬ ಹೊತ್ತು ಕುದಿಸು. ನೋಡಿ, ಸಪ್ರೇಟಾಗಿ ಈ ಥರ ಇಟ್ಕೊಂಡು. ಸೊ ಎಲ್ಲರಿಗೆ ಧನ್ಯವಾದಗಳು ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.